ಈ ಹುಡುಗ ಯಾರಂತ ನಿಮ್ಗೆಲ್ಲರಿಗೂ ಒಂದು ವಿಡಿಯೋ ವೈರಲ್ ಆಗಿತ್ತು, ಅದೇ ಹುಡುಗ. ಈ ಹುಡುಗ ತಿಂಗಳಿಗೆ ಮಿನಿಮಮ್ 25,000 ರಿಂದ 30,000 ರೂಪಾಯಿ ಈ ಒಂದು ಏನು ಜೈ ಶ್ರೀರಾಮ ಒಂದು ಏನು ನಾಮ ಇದೆ, ನಾಮ ಹಚ್ಬಿಟ್ಟು ದುಡ್ಡು ಸಂಪಾದನೆ ಮಾಡ್ತಾನೆ.
ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಇನ್ನು ಅಯೋಧ್ಯೆ 176 ಕಿಲೋಮೀಟ್ರ್ ಇದೆ ಇಲ್ಲಿಂದ. ನಿನ್ನೆ ನಾವು ಕಾಶಿ ಮುಗಿಸ್ಕೊಂಡು ಒಂದು 50 ಕಿಲೋಮೀಟರ್ಸ್ ಸಿಟಿ ಔಟ್ಸೈಡ್ ಬಂದು ಇಲ್ಲೇ ನೋಡ್ಬೋದು, ಪೆಟ್ರೋಲ್ ಬಂಕ್ ಹತ್ರ ಇಲ್ಲೇ ಸ್ಟೇ ಆಗಿದ್ವಿ ನೈಟು. ಇನ್ನು 170 ಕಿಲೋಮೀಟರ್ಸ್ ಪೆಟ್ರೋಲ್ ಬಂಕ್ ಇದೆ. ಇವಾಗ ಅಯೋಧ್ಯೆ ಹೋಗ್ಬೇಕು. ಒಂದು ಟೈಮ್ ಬಂದು 6, 6:30 ಆಗಿದೆ. ಬನ್ನಿ, ರೈಡ್ ಇವತ್ತಿನ ರೈಡ್ ಸ್ಟಾರ್ಟ್ ಮಾಡೋಣ.
ನಿನ್ನೆ ಇಲ್ಲಿ ಸ್ಟೇ ಮಾಡಿದ್ವಿ ಪೆಟ್ರೋಲ್ ಬಂಕಲ್ಲಿ. ಬೆಳಗ್ಗೆ ಸ್ವಲ್ಪ ದುಡ್ಡು ಗಿಡ್ಡು ಎಲ್ಲ ಕೇಳಿದ್ರು ಪೆಟ್ರೋಲ್ನವರು. ಸೇವ್ ಮಾಡೋಕ್ಕಾಗಲ್ಲ, ಕೊಡಲೇಬೇಕಾಗತ್ತೆ. ಯಾಕಂದರೆ ನಮ್ಮದು ರೈಡ್ ಭಾಳ ಬಂದು ಒಂದು ಆಲ್ಮೋಸ್ಟ್ ಒಂದು ಮಂತ್ ಇದೆ. ಎಷ್ಟಾಗುತ್ತೋ ಅಷ್ಟು ಸೇವಿಂಗ್ಸ್ ನೋಡ್ಬೇಕಾಗತ್ತೆ ನಾವು. ಯಾಕಂದ್ರೆ ನಮ್ಮ ಬಜೆಟ್ ಏನು ಅಂದ್ಕೊಂಡು ಏನೋ ಒಂದು ಬಜೆಟ್ ಪ್ಲ್ಯಾನ್ ಮಾಡಿದ್ವಿ, ಅದ್ರಗಿಂತ ಭಾಳ ಎಕ್ಸ್ಪೆನ್ಸಿವ್ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಟೆಂಟ್ಗಳನ್ನು ಜಾಸ್ತಿ ಮಾಡ್ತಾಯಿದ್ದೀವಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಫ್ರೆಂಡ್ಲಿ ಇರೋಂಥ ಬಜೆಟ್ನ ನಾವು ಇದು ಮಾಡ್ತಾ ಇರೋದು. ಇವಾಗ ಇನ್ನೂ ಅಯೋಧ್ಯೆ 176 ಕಿಲೋಮೀಟ್ರ್ ಐತಿ. ಅಯೋಧ್ಯೆ ಹೋಗಿ ಇವಾಗ ಎಲ್ಲಾದರೂ ಅಯೋಧ್ಯೆ ನಿಯರು ರೂಮ್ ಮಾಡಿ, ರೂಮ್ ಎಲ್ಲ ಲಗೇಜ್ನ ರೂಮಲ್ಲಿ ಇಟ್ಬಿಟ್ಟು ನಾವು ಮಾತ್ರ ಫ್ರೆಶ್ ಅಪ್ ಆಗಿ ಇದೊಂದು ದರ್ಶನ ಪಡ್ಕೊಂಡು ಬರೋಣ ಅಂತ ಇದ್ವಿ. ಯಾಕಂದರೆ ಬೈಕ್ ತೊಗೊಂಡೋಗಿ ಅಲ್ಲೆಲ್ಲಾದ್ರೂ ಪಾರ್ಕ್ ಮಾಡಿ ಹೋಗೋಕ್ಕೆ ನಮ್ಮ ಯಾವ ಥರ ಅಂದರೆ ನಾವು ಭಾಳ ಔಟ್ಸೈಡ್ ಎಲ್ಲ ಲಗೇಜ್ಗಳು ನಾವು ಕಟ್ಟಿದ್ದೀವಿ ನಾವು. ಭಾಳ ರಿಸ್ಕ್ ಆಗುತ್ತೆ ಎಲ್ಲರೂ ಬಿಟ್ಟು ಹೋಗ್ತೀವಿ ಅಂದರೆ. ಅದು ಹಂಗಾಗಿ ನಾವು ಲಗೇಜ್ನ ಬಿಟ್ಟು ಹೋಗೋಂಥ ಪರಿಸ್ಥಿತಿಲಿ ಇಲ್ಲ. ಅದಕ್ಕೆ ನಾವು ಹೋಟೆಲ್ ಮಾಡಲೇಬೇಕಾಗತ್ತೆ. ಬರ್ರಿ ಹೋಗೋಣ.
ಆಯ್ತು ಸ್ನೇಹಿತರೆ, ಈಗ ಫುಲ್ ರೆಡಿ ಆಗಿವಿ ನೋಡ್ಬೋದು. ವೈಟ್ ಶರ್ಟು ವೈಟ್ ಪಂಚೆ. ಏನಪ್ಪ ಅಂತಂದರೆ ಒಂದು ವೈಟ್ ಶರ್ಟು ವೈಟ್ ಪಂಚೆ ಹಾಕೊಂಡ್ರೆ ಸ್ವಲ್ಪ ಅಲ್ಲಿ ಬೇಗ ಬಿಡ್ತಾರೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಸ್ವಲ್ಪ ನೋಡಿ ಎಲ್ಲ ಟ್ರೆಡಿಷ್ನಲ್ ಆಗಿ ಫುಲ್ ರೆಡಿ ಆಗಿವಿ. ಇಲ್ಲಿ ಬಾಯ್ಸ್ ನೋಡಿ ಎಲ್ಲ ರೆಡಿ ಆಗಿದ್ದಾರೆ. ಎಲ್ಲರೂ ವೈಟ್ ಶರ್ಟು ವೈಟ್ ಪಂಚೆ ಹಾಕೊಂಡಿದ್ವಿ. ಇವಾಗ ಇಲ್ಲಿಂದ 10 ಕಿಲೋಮೀಟ್ರ್ ಬ್ಯಾಕ್ ಸೈಡ್ ರೂಮ್ ಮಾಡಿದ್ದು ನಾವು. ಅಯೋಧ್ಯೆಗೆ ಬ್ಯಾಕ್ ಸೈಡ್ 10 ಕಿಲೋಮೀಟ್ರ್. ಫುಲ್ ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ ನೋಡ್ಬೋದು. ಹಾಂ ಸಕ್ಕರ ಎಲ್ಲರೂ ಆಯ್ ಮಾಡ್ರಪ್ಪ. ಹಾಂ ಬರ್ರಿ ಒಂದು ದರ್ಶನಕ್ಕೆ ಎಲ್ಲರೂ.
ಇದನ್ನ ಬಿಡ್ತಾರ ಒಳಗೆ ಕ್ವಶನ್ ಗೊತ್ತಾ?
ಅಲ್ಲಿ ಲಾಕಿಟ್ಟ ಹೋಗ್ಬೇಕು, ನೋಡ್ಬೇಕಲ್ಲಿ. ಮೊಬೈಲ್ ಅಂತ ಬಿಡ್ತಾರಂತ ಅಂದ್ಕೊಂಡಿದ್ದೀನಿ. ನಾ ಕ್ಯಾಮ್ರಾ ಏನು ಬಿಡ್ತಾರೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಇಲ್ಲಾಂದ್ರೆ ಅಲ್ಲಿ ಲಾಕರಲ್ಲಿ ಏನೋ ಇಟ್ಬಿಟ್ಟು ಹೋಗ್ಬೇಕು. ಹಾಂ ಇಟ್ಟು ಹೋಗ್ಬೇಕಷ್ಟೇ. ಫುಲ್ ಎಲ್ಲ ಬಾಯ್ಸ್ ಮಿಂಚಿಂಗ್. ಪಾಪಸ್ ಒಂದು ಕಲರ್ ಚೇಂಜ್ ಆಗಿಬಿಡ್ತು.
ನಿಂದೊಂದು ವೈಟ್ ಆಗಿಬಿಟ್ಟಿದ್ರೆ ಚೆನ್ನಾಗಿರೋದು. ಇರಲಿ, ಪರವಾಗಿಲ್ಲ, ಬನ್ನಿ ಹೋಗೋಣ. ಇಲ್ಲಿ ಪ್ರತಿಯೊಂದು ಹೋಟೆಲ್ಲು ಏನೇ ಇರಲಿ, ಪ್ರತಿಯೊಂದು ಏನು ನಮ್ಮ ಹಿಂದೂ ಸಿಂಬಲ್ ಏನು ಬರ್ತಾವ, ಓಮು ಮತ್ತು ಎಲ್ಲ ಆ ಥರ ಸಿಂಬಲ್ ಹಾಕ್ಯಾರ, ಕೇಸರಿ ಬಣ್ಣ ಎಲ್ಲ ಹಾಕ್ಯಾರ. ಇದು ನೋಡ್ರಿ, ಇದು ರಾಮನಗರದ ಏನು ಹೋಗ್ತಾ ಇದೀವಿ, ಇದು ಒಂದು ರಸ್ತೆ, ಇದು ಎಲ್ಲ ಅಪ್ಡೇಟ್ ಆಗ್ತಾ ಇದ್ದಾರೆ. ಇವಾಗ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾ ಇದೀವಿ. 175 5 ಜನಕ್ಕೆ, ಪರವಾಗಿಲ್ಲ, ಆರಾಮಾಗಿ ಹೋಗ್ಬೋದು. ಯಾಕೆಂದ್ರೆ ಸ್ವಲ್ಪ ಬೈಕ್ ಸೇಫ್ಟಿಗೋಸ್ಕರ ನಾವು ಅಲ್ಲೇ ಬ್ಯಾಕ್ ಸೈಡ್ ರೂಮ್ ಮಾಡಿಬಿಟ್ಟು ಇಲ್ಲಿಂದ ಇವಾಗ ಟ್ಯಾಕ್ಸಿ ಮಾಡ್ಕೊಂಡು ಹೊಂಟಿವಿ. ಸ್ನೇಹಿತರೆ, ಈ ಹುಡುಗ ಯಾರಂತ ನಿಮ್ಗೆಲ್ಲರಿಗೂ ಒಂದು ವಿಡಿಯೋ ವೈರಲ್ ಆಗಿತ್ತು, ಅದೇ ಹುಡುಗ. ಈ ಹುಡುಗ ತಿಂಗಳಿಗೆ ಮಿನಿಮಮ್ 25,000ರಿಂದ 30,000 ರೂಪಾಯಿ ಈ ಒಂದು ಏನು ಜೈ ಶ್ರೀರಾಮ ಒಂದು ಏನು ನಾಮ ಇದೆ, ನಾಮ ಹಚ್ಬಿಟ್ಟು ದುಡ್ಡು ಸಂಪಾದನೆ ಮಾಡ್ತಾನೆ. ಆ ಒಂದು ಇನ್ಸ್ಟಾಗ್ರಾಮ್ ವಿಡಿಯೋ ವೈರಲ್ ಆಗಿತ್ತು, ಅದೇ ಈ ಹುಡುಗ. ಅಪ್ಪ ಭೈ, ಅಪ್ಪ ಇನ್ಸ್ಟಾಗ್ರಾಮ್ ವಿಡಿಯೋ ವೈರಲ್ ಹೋಯ್ತು, ಅಪ್ಪೇನಾ ತುಮ್ಮೇನಾ ಗೊತ್ತಂಗೆ.
अभी भी कमाता पैसा? हाँ।
आपको मंथली कितना होता है अमाउंट? मंथली कितना पैसे कमाता है?
50।
50,000, 50,000.
हमको भी डाल दे यार इधर।
ನೋಡ್ರಿ, ಏನಿದು ಒಂದು ಇನ್ಸ್ಟಾಗ್ರಾಮ್ ವಿಡಿಯೋ ವೈರಲ್ ಆಗಿತ್ತು, ಇದೇ ಹುಡುಗ ಅವನು. ಏನಂದ್ರೆ
हो गया ना, पांच आदमी का पौधा सर, पांच आदमी।
ಈ ಹುಡುಗ ತಿಂಗಳಿಗೆ ಒಂದು 40,000ರಿಂದ 50,000 ರೂಪಾಯಿ ಸಂಪಾದನೆ ಮಾಡ್ತಾನಂತೆ. ಒಂದು ಏನು ಜೈ ಶ್ರೀರಾಮ್ ಅಂತ ಏನೋ ಒಂದು ಇದಿದೆ, ಒಂದು ನಾಮನ ಅಂಟಿಸಿಬಿಟ್ಟು 50,000 ರೂಪಾಯಿ ಇದು ಮಾಡ್ತಾನಂತೆ. ಒಂದು 50,000 ಸಂಪಾದಿಸ್ತಾನಂತೆ. ನೀವು ಹನುಮಾನ್, ನೀವು ರಾಮ ಮಂದಿರಕ್ಕೆ ಏನು ಬರ್ತೀರಾ, ಬರೋಕ್ಕಿಂತ ಮುಂಚೆ ಒಂದು ಹನುಮಾನ್ ಟೆಂಪಲ್ ಐತಿ. ಆ ಹನುಮಾನ್ ಟೆಂಪಲ್ ನೋಡ್ಕೊಂಡು ಆದಮೇಲೆ ರಾಮ ಮಂದಿರಕ್ಕೆ ಹೋಗ್ರಿ. ಅಂದ್ರೆ ಬೇಸಿ ಒಂದು ದರ್ಶನ ತಗೊಳ್ಳಿ. ಆಮೇಲೆ ಹನುಮಾನ್ ಗರಿ ಟೆಂಪಲಿಗೆ ಬರ್ದಿದ್ದೀವಿ ಇವಾಗ. ನೋಡಿ, ಇಲ್ಲಿ ಎಷ್ಟೊಂದು ರಶ್ ಐತಿ ಇಲ್ಲಿ ಟೆಂಪಲ್. ಬರ್ರಿ ಹೋಗೋಣ, ದರ್ಶನ ತೊಗೊಂಬರೋಣ. ತುಂಬ ಅಂದ್ರೆ ತುಂಬ ರಶ್ ಐತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮಾಡ್ಕೊಂಡಿವಿ. ತುಂಬಾ ಅಂದ್ರೆ ತುಂಬಾ ರಶ್ ಐತಿ. ಹಂಗ ಹಿಂಗ ಕಷ್ಟಪಟ್ಟು ದರ್ಶನ ಎಲ್ಲ ಮಾಡ್ಕೊಂಡಿವಿ. ಏನೊಂದು ಗೋಪುರ ಕಾಣುತ್ತಾ, ಇದು ಹನುಮಾನ್ ಚಾಲಿ, ಇದು ಹನುಮಾನ್ ಗರಾಯಿ ಟೆಂಪಲ್ ದೇವಸ್ಥಾನ. ನಿಮ್ಗೆ ಆ ಕಡೆಯಿಂದ ದರ್ಶನ ಮಾಡ್ಕೊಂಡು ಮತ್ತೆ ಈ ಕಡೆ ಎಕ್ಸಿಟ್, ಈ ಕಡೆಯಿಂದ ಹಿಂಗೆ ಮಾಡ್ಕೊಂಡು ಬರ್ಬೇಕು ಒಳ್ಳೆ ವಾಪಸ್ಸು. ಇವಾಗ ರಾಮ ಮಂದಿರ ದೇವಸ್ಥಾನಕ್ಕೆ ಹೋಗೋಣ.
ಇವಾಗ ಇಲ್ಲಿದೆ ಅಲ್ಲ ಎಂಟ್ರೆನ್ಸು, ಈ ದೇವಸ್ಥಾನಕ್ಕೆ ಇದೆ ಎಂಟ್ರೆನ್ಸ್. ಹಿಂಗೆ ಹೋಗಿ ದೇವಸ್ಥಾನ ನೋಡ್ಕೊಂಡು ಹೊಳ್ಳಿ ಈ ಕಡೆ ಬರ್ತೀವಿ ನಾವು. ರಾಮ ಮಂದಿರ ಎಂಟ್ರೆನ್ಸ್ ಇದು. ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಭಕ್ತಾದಿಗಳು ಹೋಗೋಕ್ಕೆ ಭಾರಿ ಸಿಸ್ಟಮ್ ಇಟ್ಟಾರ, line by line to line ಹೋಗೋಕೆ. ಮುಂಚೆ ಅದೇನಂದ್ರೆ VIP ಮತ್ತು ಅದೆಲ್ಲ ಇರ್ತದೆ, ಇವೆಲ್ಲ ತೆಗೆದ್ಬಿಟ್ಟಾರೆ. ಇವಾಗ ಎಲ್ಲರೂ ನಾರ್ಮಲಾಗಿ ಹೋಗ್ಬೇಕು. ಇವಾಗ ಈಗ VIP ಅಂತ ಏನಿಲ್ಲ, ಎಲ್ಲರೂ ನಾರ್ಮಲ್ ಒಂದು ಏನೋ ಒಂದು ಸಿಸ್ಟಮ್ ಐತಿ. ಒಂದು ಲೈನ್ ಲೈನ್ ಪ್ರಕಾರನೇ ಹೋಗ್ಬೇಕು, ಲೈನ್ ಪ್ರಕಾರ ಬರ್ಬೇಕು. ಯಾರಿಗೆ ಸ್ಪೆಷಲ್ ಏನಿಲ್ಲ. ಇವಾಗ ಈಗ ಒಂದು ರಾಮಲಲ್ಲನ ಒಂದು ದರ್ಶನ ಪಡೆಯೋಣ ಬರ್ರಿ ಇವಾಗ ಹೋಗಿ. ಹಿಂದೂಗಳಲ್ಲಿ ಏನಂದ್ರೆ ಮೂರು ದೇವಸ್ಥಾನ ನಾವು ಭಾಳ ಇಂಪಾರ್ಟೆನ್ಸ್ ಕೊಡ್ತೀವಿ. ಒಂದು ದೇವಸ್ಥಾನ ಕಾಶಿ, ಮತ್ತು ಒಂದು ಅಯೋಧ್ಯೆ, ಇನ್ನೊಂದು ಮಧುರೈ. ಇವಾಗ ನೀವು ಕಾಶಿ ನೋಡಿರ್ಬೋದು ಅಷ್ಟು ಡೆವಲಪ್ ಆಗಿದೆ, ಅದೊಂದು ಎಲ್ಲ ಡೆವಲಪ್ ಆಗೋಯ್ತು. ಇವಾಗ ರಾಮ ಮಂದಿರ ಕೂಡ ಒಂದು ದೇವಸ್ಥಾನ ಕಟ್ಟಿದ್ದೀವಿ, ಮತ್ತು ಒಂದು ಮೂರ್ತಿ ಸ್ಥಾಪನೆ ಎಲ್ಲ ಆಯಿತು. ಇವಾಗ ಏನಪ್ಪ ಅಂತಂದರೆ ಒಂದು ಮಧುರೈ ಕೃಷ್ಣ ಮಂದಿರ ಒಂದು ಕಟ್ಟಬೇಕು. ಅದೊಂದು ಕಟ್ಟಿದರೆ ನಮ್ಮದು ಏನೊಂದು ಹಿಂದೂಗಳ ಮೂರು ಕ್ಷೇತ್ರ ಇದಾವ ಒಂದು ಇಂಪಾರ್ಟೆಂಟ್, ಅವೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆದಂಗೆ. ಇಲ್ಲಿ ಏನೊಂದು ಕೆಲಸ ಮಾಡ್ಯಾರ, ಭಾರಿ ಅಂದ್ರೆ ಭಾರಿ ಇಷ್ಟ ಮಾಡ್ರ. ಇನ್ನೊಂದು ಏನಪ್ಪ ಅಂದ್ರೆ ಈ ರಾಮ ಮಂದಿರ ನಮ್ಮ ಒಂದು 500 ವರ್ಷದಿಂದ ಏನು ಕೆಡವಿ ಒಂದು ಜಮೀನ ಮಸೀದಿ ಕಟ್ಟಿದ್ರು. ಇವಾಗ ಅದೇ ಒಂದು ಜಾಗದಲ್ಲಿ ನಾವು ಕಾನೂನು ಪ್ರಕಾರ ಹೋರಾಡಿ ಒಂದು ಪರ್ಮಿಷನ್ ತೊಗೊಂಡು ಇವಾಗ ಒಂದು ದೇವಸ್ಥಾನ ಕಟ್ಟಿದ್ದೀವಿ. ಇನ್ಮೇಲೆ ನಮ್ಗೆ ಯಾವುದೇ ಒಂದು ಭಯ ಇಲ್ಲ, ಆರಾಮಾಗಿ ನಮ್ಮ ರಾಮಲಲ್ಲ ಮಂದಿರದ ಒಳಗಿರ್ತಾನ. ಬರ್ರಿ, ನಮ್ಮ ರಾಮಲಲ್ಲನ ಒಂದು ದರ್ಶನ ಪಡ್ಕೊಂಬರೋಣ ಹೋಗಿ. ಜೈ ಶ್ರೀರಾಮ್. ದರ್ಶನ ಆಯಿತು. ಒಳಗಡೆ ಕ್ಯಾಮ್ರಾ ಏನು ಬಿಡಲಿಲ್ಲ, ಅಲವಿಲ್ಲ. ನಾವು ಅಲವಿಲ್ಲ ಅಂತ ಅಂದ್ಕೊಂಡಿದ್ವಿ, ಕ್ಯಾಮ್ರಾ ಏನು ಯಾವ್ದು ಅಲವಿಲ್ಲ. ಇವಾಗ ದರ್ಶನ ಎಲ್ಲ ನೀಟಾಗಿ ಮಾಡ್ಕೊಂಬಂದ್ವಿ. ಇವಾಗ ಮತ್ತೆ ಆದರೆ ಏನು ಒಂದು ಬೇಜಾರು ಅಂದರೆ ನಿಮಗೂ ತೋರ್ಸೋಕ್ಕಾಗಲ್ಲ ಅಂತ ಸ್ವಲ್ಪ ಬೇಜಾರಾಯ್ತು. ಏನು ಮಾಡೋಕ್ಕಾಗಲ್ಲ, ನೀವು ಒಂದು ಸರಿಯಾದ ಪ್ಲ್ಯಾನ್ ಮಾಡ್ಕೊಂಡ್ ಬರ್ರಿ, ಮಾಡ್ಕೊಂಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ನೀವು ಏನೊಂದು ರಾಮ ಮಂದಿರ ದೇವಸ್ಥಾನ ನೋಡೋಕ್ಕಿಂತ ಮುಂಚೆ ಹನುಮಾನ್ ಗ್ರಹ ನೋಡ್ಕೊಂಡು ಆಮೇಲೆ ಹನುಮಾನ್ ಇದು ರಾಮ ಮಂದಿರ ದೇವಸ್ಥಾನ ನೋಡ್ರಿ, ನಿಮಗೆ ಶುಭವಾಗಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.